ಚಿನ್ನಯ್ಯನ ಮಾತಿನಲ್ಲಿ ಎಲ್ಲ ಸುಳ್ಳಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾ ಅದನ್ನ ಹೇಳಕ್ ಇಷ್ಟ ಇರಲಿಲ್ಲ. ಒನ್ ಸೈಡೆಡ್ ಆಗಿ ಬಿಂಬಿಸೋ ಮನಸ್ಥಿತಿ ಇತ್ತು. ನಾವು ಅನ್ಕೊಂಡಿರೋ ಹಾಗೆ ಎಷ್ಟು ಹತ್ತಾರು ನೂರಾರು ಇರಬಹುದು ಅನ್ನೋ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ಮೇನ್ ಸ್ಟ್ರೀಮ್ ಮಾಧ್ಯಮದವರು ಈ ಬಂಗ್ಲೆ ಗುಡ್ಡ ವಿಚಾರ ಬಂದಾಗ, Vittal Gowda ವಿಚಾರ ಬಂದಾಗ ಯಾಕೆ ಇವಾಗ ಮೌನ ಆಗ್ಬಿಟ್ಟಿದ್ದಾರೆ? ಸತ್ಯ ಹೊರಗೆ ಬರ್ಲಿ, ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಲಿ ಅನ್ನೋ ನಿರೀಕ್ಷೆ. RSS ಮಾತ್ರ ನಮಗೆ ಶತ್ರು, ಮೋದಿ ಮಾತ್ರ ನಮಗೆ ಸಮಸ್ಯೆ. ನಮಗೆ ಯಾವ ಒಂದು ಧರ್ಮದವ್ರ ಶತ್ರು ಅಲ್ಲ. ನಮಗೆ ಇವತ್ತಿನ ದಿನ ನಿಜವಾಗ್ಲೂ ಅನ್ಯಾಯ ಆಗಿರೋದು ಈ ವ್ಯವಸ್ಥೆ. ಆ ವ್ಯವಸ್ಥೆನ ಪ್ರಶ್ನೆ ಮಾಡಬೇಕು.
ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನ ನಂತರದಲ್ಲಿ ಈಗ ಸೌಜನ್ಯ ಮಾವ Vittal Gowda ಅವರ ವಿಡಿಯೋದಲ್ಲಿ ಹೇಳದಂತಹ ಹೇಳಿಕೆ ಈಗ ಸದ್ಯ ಧರ್ಮಸ್ಥಳ ಕೇಸ್ನಲ್ಲಿ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಅಂದ್ರೆ ಸರ್ಕಾರ ಮತ್ತೆ SIT ತನಿಖೆಗೆ ಇನ್ನೊಂದು ಸವಾಲು ಅಂತಾನೆ ಹೇಳ್ಬೋದು. ಇದೆಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಟ Chetan Ahimsa ಅವರಿದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಚಿನ್ನಯ್ಯನ ನಂತರದಲ್ಲಿ ಈಗ Vittal Gowda ಅವರ ಸರದಿ ಅಂತಾನೆ ಹೇಳ್ಬೋದು. ಈಗಾಗಲೇ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡ ಹಾಗೆ ಒಂದಷ್ಟು ಪ್ರತ್ಯಕ್ಷ ಸಾಕ್ಷಿಯನ್ನ ನಾನು ನೋಡಿದ್ದೀನಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು, ಇದನ್ನ ಯಾವ ರೀತಿಯಾಗಿ SIT ಅಧಿಕಾರಿಗಳು ತನಿಖೆ ಮಾಡುವಂಥದ್ದು, ಸರ್ಕಾರದ ಮುಂದೆ ಇದು ಸವಾಲಿರುವಂಥದ್ದು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಕೇಸು ಬರೀ ರಾಜ್ಯ ದೇಶ ಅಲ್ಲ, ವಿದೇಶದಲ್ಲೂ ಕೂಡ ಸದ್ದನ್ನ ಮಾಡಿತ್ತು.
ಬಂಗ್ಲೆಗುಡ್ಡ ಮತ್ತೆ Vittal Gowda ಅವ್ರ ಸ್ಟೇಟ್ಮೆಂಟ್ ಬರೋಕ್ಕಿಂತ ಮುಂಚೆ ನಾವು ಕೂಡ ಒಂದು ಸೀನಿಯರ್ SIT ಅಧಿಕಾರಿ ಏನ್ ಮಾತಾಡಿದ್ರು ಅಂದ್ರೆ, ಚಿನ್ನಯ್ಯನ ಮಾತಿನಲ್ಲಿ, ಈ ಮ್ಯಾಸ್ಕ್ ಮ್ಯಾನ್ ಮಾತಲ್ಲಿ ಎಲ್ಲ ಸುಳ್ಳಲ್ಲ, ಅಂದ್ರೆ ಒಂದು ಮಟ್ಟಕ್ಕೆ ಸತ್ಯ ಇದೆ ಅನ್ನೋ ರೀತಿನಲ್ಲಿ SIT ಗೊತ್ತಿತ್ತು. ಅದು ನಾವು ಕೂಡ ಜನರ ಮುಂದೆ ಇಟ್ವಿ. ಬಹುಶಃ ಮೇನ್ ಸ್ಟ್ರೀಮ್ ಮೀಡಿಯಾ ಅದನ್ನು ಹೇಳಕ್ ಇಷ್ಟ ಇರಲಿಲ್ಲ. ಮೇನ್ ಸ್ಟ್ರೀಮ್ ಮುಖ್ಯವಾಹಿನಿಯಲ್ಲಿರೋ ಈ ಒಂದು ದೊಡ್ಡ ದೊಡ್ಡ ಉದ್ಯಮಿ ಮಾಧ್ಯಮಗಳಿಗೆ ಒನ್ ಸೈಡೆಡ್ ಆಗಿ ಎಲ್ಲ ಸತ್ಯ ಅಥವಾ ಎಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಬಿಂಬಿಸೋ ಮನಸ್ಥಿತಿ ಇತ್ತು. ಅದು ಬಹಳ ಸಿಂಪ್ಲಿಸ್ಟಿಕ್ಕು, ಅದು ನಿಜವಾಗ್ಲೂ ಸತ್ಯನ ಹೊರಗೆ ಬರಲ್ಲ. ನಾವೇನು ನೋಡಬೇಕು, ಒಂದು degrees of truth, degrees of fiction ಅನ್ನೋ ರೀತಿ ನೋಡಬೇಕು. ಸೊ ನಮಗೆ ಭಾಳ ಮುಖ್ಯವಾಗಿ ಆ SIT ಅಧಿಕಾರಿ ಹೇಳೋ ಪ್ರಕಾರ, ಮಂಗಳೂರು ಟೈಮ್ಸ್ ಹೇಳೋ ಪ್ರಕಾರ, ಚಿನ್ನಯ್ಯನ ಮಾತಿನಲ್ಲಿ ಎಷ್ಟೋ ವಿಚಾರಗಳು ಸತ್ಯ ಇತ್ತು. ಇವಾಗ Vittal Gowda ಅವರು ಹೊರಗೆ ಬಂದು ಆ ಬಂಗ್ಲೆ ಗುಡ್ಡದಲ್ಲಿ ನಮಗೆ ಎಷ್ಟೋ ಒಂದು ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಾವೆ ಅಂತ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಎಷ್ಟೋ ಒಂದು ನಾವು ಅನ್ಕೊಂಡಿರೋ ಹಾಗೆ ಎಷ್ಟೋ ಮುಚ್ಚಾಕಿರೋ ವಿಚಾರಗಳು ಇದ್ದರೂ ಇರಬಹುದು, ಇದೆಲ್ಲ ಎಷ್ಟೋ ಹತ್ತಾರು ಅಥವಾ ಇವ್ರು ಹೇಳೋ ಪ್ರಕಾರ ನೂರಾರು ಇರಬಹುದು ಅನ್ನೋ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ಬಟ್ ನಮಗೇನು ಕಾಣುತ್ತೆ ಅಂದರೆ, ವಾಯ್ಸಸ್ಗಳನ್ನ ಸೈಲೆನ್ಸ್ ಮಾಡಿದ್ದಾಗಲೂ ಯಾಕೆ ಸೈಲೆನ್ಸ್ ಮಾಡಿದ್ರು ಈ ಯೂಟ್ಯೂಬರ್ಸ್ನ ಅಂತ ಪ್ರಶ್ನೆ ಬರುತ್ತೆ. ಅವ್ರು ಏನಾದರೂ ಒಂದು ರೀತಿ ಆ ಡೆಫಮೇಷನ್ ಮಾಡಿದರೆ ನೀವು ಕೇಸ್ ಹಾಕಿ, ಆದರೆ ಒಡೆಯೋದು ಬಡಿಯೋದು ಮಾಡ್ಬಿಟ್ಟು ಅವನ್ನ ಒಂದು ರೀತಿ ಡಿಮನೈಸ್ ಮಾಡೋದು, ವಿಲನೈಸ್ ಮಾಡೋದು ನಾವು ಒಪ್ಪಲ್ಲ. ಅವರು ಪ್ರಜಾಪ್ರಭುತ್ವ ಎತ್ತಿ ಹಿಡಿತಾ ಇದ್ದಾರೆ. ಆರ್ಟಿಕಲ್ 19 ಅವ್ರ ಮಾಧ್ಯಮ ಸ್ವತಂತ್ರ ಇದೆ. ಮೇನ್ ಸ್ಟ್ರೀಮ್ ಮಾಧ್ಯಮದವರು ಈ ಬಂಗ್ಲೆ ಗುಡ್ಡ ವಿಚಾರ ಬಂದಾಗ, Vittal Gowda ವಿಚಾರ ಬಂದಾಗ ಯಾಕೆ ಇವಾಗ ಮೌನ ಆಗ್ಬಿಟ್ಟಿದ್ದಾರೆ? ಯಾಕೆ ಇವತ್ತಿನ ದಿನ ನೀವು ಮಾತಾಡ್ತಾ ಇಲ್ಲ? ನೀವು ನಿಜವಾಗ್ಲೂ ಪಾರದರ್ಶಕವಾಗಿ ಮತ್ತೆ ವಸ್ತುನಿಷ್ಠವಾಗಿ ಮತ್ತೆ ಬ್ಯಾಲೆನ್ಸ್ಡ್ ಆಗಿ ಸತ್ಯನ ಹೊರಗೆ ತರೋದು ನಿಮ್ಮ ಉದ್ದೇಶನ, ಅಥವಾ ನೀವು ಒನ್ ಸೈಡೆಡ್ ಆಗಿ ಒಂದು ಪಕ್ಷಪಾತ ಆಗಿ ನೀವು ಪ್ರಭಾವಿಗಳ ಪರವಾಗಿ ನಿಂತ್ಕೊಳ್ಳೋದು ನಿಮ್ಮ ಉದ್ದೇಶನ ಅನ್ನೋದು ಜನನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಸತ್ಯ ಹೊರಗೆ ಬರಬೇಕು.
ಇವಾಗ ಗ್ರಾಮ ಒಂದು ಪಂಚಾಯತ್ ಹತ್ರ ಏನಾದ್ರು ಡಾಕ್ಯುಮೆಂಟ್ಸ್ ಇದೆ ಅಂದ್ರೆ ಅದು ಹೊರಗೆ ತರಲಿ, ಅದು SIT ಮುಂದೆ ಇಡ್ಲಿ. ಬಟ್ ಇವಾಗ ಎಲ್ಲೋ ಒಂದ್ ಕಡೆ ಜಾಸ್ತಿ ಅಸ್ಥಿ ಪಂಜರ ಸಿಗ್ತಾ ಇರೋದ್ರಿಂದ ಎಲ್ಲೋ ಕಡೆ ನಮಗೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಮೌನ ಆಗ್ತಿರೋದು ನಮಗೆ ದುಃಖ ಆಗಿದೆ. ಮತ್ತೆ ನಮಗೆ ಪ್ರಜಾಪ್ರಭುತ್ವ ಎತ್ತಿ ಹಿಡಿಬೇಕು ಅಂದ್ರೆ ಸತ್ಯ ಏನೇ ಇದ್ರು ಎಷ್ಟೇ ಇದ್ರೂ ಅದು ನಮ್ಮ ನಂಬರ್ಸ್ ನಮಗೆ ಹೋಗ್ತಾ ಹೋಗ್ತಾ SIT ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದಕ್ಕೆ ಮಾಡಕ್ ಬಿಟ್ಟು ಅದನ್ನ ನಾವು ಸತ್ಯ ಹೊರಗೆ ಬರಲಿ, ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಲಿ ಅನ್ನೋ ನಿರೀಕ್ಷೆ ಮತ್ತೆ ನಮ್ಮ ಯೋಚನೆ. ಅದೇ ಇವತ್ತು ಮುಂಚೆಯಿಂದನೂ ಅದಿದೆ, ಇವತ್ತು ಅದಿದೆ. ಸೊ ಆ ಒಂದು ಸತ್ಯತೆಗಳು ಹೊರಗೆ ಬರಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ಎಸ್, ಓಕೆ. Dharmasthala ಕೇಸ್ ನಂತರದಲ್ಲಿ ಒಂದಷ್ಟು ರಾಜಕೀಯ ನಾಯಕರು ಆ ಪಕ್ಷ ಈ ಪಕ್ಷ ಎಲ್ಲಾ ಪಕ್ಷದವರು ಕೂಡ ತಮ್ಮ ಬೇಳೆನ ಬಯಸ್ಕೊಂಡ್ರು. ಇನ್ನೊಂದು ಕಡೆ ಆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲೂ ಕೂಡ ಆದಂತಹ ಗಲಭೆ ವಿಚಾರಗಳು ಕೂಡ ನಿಮ್ಗೆ ಗೊತ್ತಿದೆ ಮದ್ದೂರಲ್ಲಿ. ಆ ಸಂದರ್ಭದಲ್ಲೂ ಕೂಡ ರಾಜಕೀಯನ ತಂದ್ರು, ಅಂದ್ರೆ ದೇವರ ಹೆಸರಲ್ಲಿ. ಏನ್ ಅನ್ಸುತ್ತೆ ಇತ್ತೀಚಿನ ದಿನಗಳಲ್ಲಿ ರಾಜಕೀಯಗಳ ಈ ಮುಖಂಡರ ಲೀಡರ್ನ ಒಂದು ರೀತಿಯಾಗಿ ಇದನ್ನ ಬಳಸ್ಕೊಳ್ಳುವಂಥದ್ದು, ಯುವಕರು ಎಲ್ಲ ಒಂದ್ ಕಡೆ ಬಲಿ ಆಗ್ತಾ ಇದ್ದಾರೆ. ಏನ್ ಹೇಳ್ತೀರಾ ನೀವು? ಒಂದು ಕಡೆ ರಾಜಕೀಯ ಮುಖಂಡರು, ಇನ್ನೊಂದ್ ಕಡೆ ಯುವಕರು, ಏನು ನೀವು ಸಂದೇಶ ಕೊಡ್ಲಿಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಜನ ಪ್ರತಿಯೊಬ್ಬರ ವಿಚಾರಗಳು, ಮಾತು, ನಡವಳಿಕೆ, ಅವ್ರು ಎಷ್ಟು ಮಟ್ಟಿಗೆ ನುಡಿದಂತೆ ನಡೀತಾರೆ, ಅವ್ರು ಎಷ್ಟು ಮಟ್ಟಿಗೆ ಕನ್ಸಿಸ್ಟೆಂಟ್ ಆಗಿ ಮಾತಾಡ್ತಾರೆ, ಅವ್ರು ಯಾರ ಪರವಾಗಿ ಮಾತಾಡ್ತಾರೆ, ಜನ ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ. ಜನರಿಗೆ ಬಹಳ ಬುದ್ಧಿವಂತರು ನಮ್ಮ ಜನ. ನಮ್ಮ ಜನ ಯಾರ್ಯಾರು ಯಾಕೆ ಏನು ಯಾವ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟ ಇವತ್ತು ಯಾಕೆ ತಣ್ಣಗಾಯ್ತು, ಹೋರಾಟ ಮಾಡಿದ ಉದ್ದೇಶ ಏನು ಅಂತ ಪ್ರತಿಯೊಂದು ಗೊತ್ತಾಗುತ್ತೆ. ನಾವು ಇವತ್ತಿನ ದಿನ ನಮಗೆ ಯಾವ ಒಂದು ಧರ್ಮದವ್ರು ಶತ್ರು ಅಲ್ಲ. ನಮ್ಮ ಎಲ್ಲ ಧರ್ಮದಲ್ಲೂ ತರ್ತರಾವರಿ ಥರ ಜನ ಇರ್ತಾರೆ. ಬೇರೆ ಬೇರೆ ಹಂತಕ್ಕೆ ಒಳ್ಳೆಯವರು ಮಾಡೋದು, ಬೇರೆ ಬೇರೆ ಹಂತಕ್ಕೆ ಕೆಟ್ಟದ್ದು ಮಾಡೋರು ಇರ್ತಾರೆ, ಕಲ್ಲಿಯಸಿಯವರು ಇರ್ತಾರೆ, ಬೇರೆ ಬೇರೆ ರೀತಿ ಪ್ರಚೋದನೆ ಮಾಡೋರು ಇರ್ತಾರೆ. ಸೊ ನಾವು ಒಂದು ಧರ್ಮನ ಜನರಲೈಸ್ ಮಾಡಲ್ಲ, ಒಂದು ಜಾತಿನ ಜನರಲೈಸ್ ಮಾಡಲ್ಲ. ನಮಗೆ ಇವತ್ತಿನ ದಿನ ನಿಜವಾಗ್ಲೂ ಅನ್ಯಾಯ ಆಗಿರೋದು ಈ ವ್ಯವಸ್ಥೆ. ಆ ವ್ಯವಸ್ಥೆನ ಪ್ರಶ್ನೆ ಮಾಡಬೇಕು. ಆದರೆ ಇವತ್ತೇನಾಗಿದೆ ಅಂದರೆ ಕೆಲವರು ಒಂದು ಭಾವನಾತ್ಮಕವಾಗಿ ಕೆರಳಿಸಕ್ಕೆ ಎಲ್ಲೋ ಒಂದು ಕಡೆ ಒಂದೊಂದು ಸಿದ್ಧಾಂತಗಳು ಒಂದೊಂದು ಸಮುದಾಯಗಳನ್ನ ಒಂದು ರೀತಿ ದ್ವೇಷ ಮಾಡೋದಾಗಿರ್ಬೋದು, ಅಥವಾ ಒಂದೊಂದು ಸಂಸ್ಥೆಗಳನ್ನ, ಸಮುದಾಯಗಳಂದ್ರೆ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ ಒಂದು ರೀತಿ ವಿಷ ಕಾರೋದಾಗಿರ್ಬೋದು, ಅಥವಾ ಒಂದೊಂದು ಸಂಸ್ಥೆಗಳು RSS ಮಾತ್ರ ನಮಗೆ ಶತ್ರು, ಮೋದಿ ಮಾತ್ರ ನಮಗೆ ಸಮಸ್ಯೆ ಅನ್ನೋ ಒಂದು ರೀತಿ ಹೇಳೋ ಒಂದು ಉದ್ದೇಶ ಇರ್ಬೋದು. ಈ ಮನುವಾದ ಮತ್ತು ಹಿಂದುತ್ವದ ನಡುವೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ದೇಶದ ಸಾವಿರಾರು ಲಕ್ಷಾಂತರ ಸಮಸ್ಯೆಗಳಿಗೆ ನಮಗೆ ಗುರುತಿಸ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ. ಸೊ ಕರ್ನಾಟಕಕ್ಕೆ ಒಂದ್ ಕಡೆ ಒಂದು ಹಿಂದುತ್ವ ಹೇಳೋ ಒಂದು ಧಾರ್ಮಿಕ ಅಲ್ಪಸಂಖ್ಯಾತರಿ ಎಲ್ಲವೂ ತಪ್ಪಿಗೆ ಕಾರಣ ಅನ್ನೋದು ಸುಳ್ಳೆ. ನಮಗೆ ಮನುವಾದಿಗಳು, ಕಾಂಗ್ರೆಸ್ವಾದಿಗಳು, ಯಥಾಸ್ಥಿತಿವಾದಿಗಳು ಹೇಳೋ RSS ಮತ್ತು ಮೋದಿ ಎಲ್ಲದಕ್ಕೂ ತಪ್ಪು ಅನ್ನೋದು ಸುಳ್ಳೆ. ನಮಗೆ ಈ ವ್ಯವಸ್ಥೆ ಹಾಳಾಗಿದೆ, ಈ ವ್ಯವಸ್ಥೆಗೆ ನಮಗೆ ಪರಿಹಾರ ಬೇಕು. ಅದೇ ಒಂದು ಸಮ ಸಮಾಜ. ಸೊ ಎಲ್ಲ ವಿಚಾರಗಳು ವೈಜ್ಞಾನಿಕವಾಗಿ, ಒಂದು ತರ್ಕಬದ್ಧವಾಗಿ, ಒಂದು ಅರ್ಥಗರ್ಭಿತವಾಗಿ ಅರ್ಥ ಮಾಡ್ಕೋಬೇಕು ಹೊರತು ಭಾವನಾತ್ಮಕವಾಗಿ ಬರೀ ಒಂದು ರೀತಿ ಕೆರಳಿಸಿ ನಮ್ಮ ಯುವಕರ ದಿಕ್ಕನ್ನು ಬದಲಾಯಿಸಿ, ದಿಕ್ಕಿನ ತಪ್ಪಿಸಿ ಎಲ್ಲ ಒಂದ್ ಕಡೆ ನಮ್ಮ ರಾಜ್ಯಕ್ಕೆ ಒಳ್ಳೇದು ಮಾಡೋದು ಬಿಟ್ಟು ಇನ್ನೂ ಸಮಸ್ಯೆದಲ್ಲಿ ಗಲಭೆನಲ್ಲಿ ಉಂಟಾಗೋದು, ದ್ವೇಷ ಭಾಷಣಗಳು ಮಾಡೋದು, ಒಂದು ಅಲ್ಪಜ್ಞಾನ ವ್ಯಕ್ತಪಡಿಸೋದ್ರಿಂದ ಏನೂ ಉತ್ತಮ ಅಲ್ಲ. ನಾವು ಒಂದು ಮುಖ್ಯವಾಗಿ ವೈಜ್ಞಾನಿಕವಾಗಿ ಸಂವಿಧಾನ ಪೀಠಿಕೆಯಿಂದ ಎತ್ತಿಹಿಡಿದು ಸಮ ಸಮಾಜದ ಪರ ಕಡೆ ಹೋದರೆ ಕರ್ನಾಟಕ ಬಹಳ ಬಲಿಷ್ಠ ಆಗತ್ತೆ, ಕರ್ನಾಟಕ ಬಹಳ ಗಟ್ಟಿಯಾಗತ್ತೆ, ಉತ್ತಮವಾದ ಮಾದರಿ ರಾಜ್ಯ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ನಟ Chetan Ahimsa ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.